ಅಭಿನಂದನೆಗಳು. ಪ್ರಥಮವಾಗಿ ಹಿರಿಯರನ್ನ ಗೌರವಿಸಬೇಕು ಅನ್ನೋಂಥದ್ದು ನಾನು ಕೂಡ ಒಪ್ತೇನೆ, ಅದನ್ನು ಮಾಡಬೇಕಾದಂಥ ಕಾರ್ಯಕ್ರಮನೂ ಕೂಡ. ಆದರೆ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಸರ್ಕಾರನೂ ಕೂಡ ನಾವು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಕನ್ನಡದ ರಾಜ್ಯೋತ್ಸವದ ಪ್ರಶಸ್ತಿಯನ್ನ, ಅದರಲ್ಲೂ ಕನ್ನಡದ ಕೆಲಸವನ್ನ ಮಾಡುವಂಥ ಚಳುವಳಿಗಾರರನ್ನ ಗೌರವಿಸುವಂಥದ್ದು ಇದುವರೆಗೂ ಕಾಣಲಿಲ್ಲ. ಎಲ್ಲೋ ಒಂದು ಕಡೆ ಒಬ್ಬರನ್ನ ಆಯ್ಕೆ ಮಾಡಿದ್ದು ಬಿಟ್ಟರೆ ಕನ್ನಡದ ರಾಜ್ಯೋತ್ಸವ ಪ್ರಶಸ್ತಿಗೆ ಇದುವರೆಗೂ ಕೂಡ ಒಬ್ಬ ಚಳುವಳಿಗಾರರನ್ನು ಗುರುತಿಸಲಿಲ್ಲ. ಈ ಪ್ರಶಸ್ತಿಗೆ ಮಾನದಂಡಗಳನ್ನ ಆಯ್ಕೆ ಮಾಡ್ಕೊಂಡಿರುವಂಥದ್ದೇ ಸರಿಯಾದ ಕ್ರಮ ಅಲ್ಲ. 60 ವರ್ಷ ಆಗಬೇಕು, ಅವರು ಮುದುಕರಾದ ಮೇಲೆ ಪ್ರಶಸ್ತಿಯನ್ನ ಸ್ವೀಕಾರ ಮಾಡಬೇಕು ಅನ್ನೋಂಥ ಮಾನದಂಡ. ಅದು ಬದುಕಿದ್ರೆ. ಕೈಯಾರೆ ಕೆಂಜಂಡರಾಯವರು 92 ವರ್ಷಗಳು ಕಳೆದರೂ ಕೂಡ ಯಾವುದೇ ಪ್ರಶಸ್ತಿಗಳು ಅವ್ರಿಗೆ ಲಭಿಸಿರಲಿಲ್ಲ. 92 ವರ್ಷಗಳ ನಂತರ ಪಂಪ ಪ್ರಶಸ್ತಿ ಘೋಷಣೆ ಆಗುತ್ತೆ. ಪಾಪ ಅವ್ರಿಗೆ ಅದನ್ನ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಯಾವ ಅಂಗಗಳು ಕೂಡ ಕೆಲಸ ನಿರ್ವಹಿಸ್ತಾ ಇರಲಿಲ್ಲ. ಜೊತೆಗೆ ಯಾವ ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ ಅನ್ನೋ ಅರಿವು ಅವ್ರಿಗಿರ್ಲಿಲ್ಲ. ಅಂತ ಪ್ರಶಸ್ತಿಗಳನ್ನ ನೀಡೋ ಸರ್ಕಾರ ಅವರ ಕಾಲು, ಕೈ, ಕಣ್ಣು, ಕಿವಿ ಎಲ್ಲ ಚೆನ್ನಾಗಿರುವಂತ ಸಂದರ್ಭದಲ್ಲೇ ನೀಡಿದ್ರೆ ಒಂದಷ್ಟು ಕನ್ನಡದ ಕೆಲಸ ಮಾಡೋದಕ್ಕೆ ಸಂತೋಷನಾರು ಆಗ್ತಾ ಇತ್ತು. ಆ ಮನುಷ್ಯನಿಗೆ ಆ ಸಂತೋಷನೂ ಕಾಣಕ್ಕಾಗ್ಲಿಲ್ಲ. ಏನೋ ಒಂದಷ್ಟು ಕುಟುಂಬದವರು ಸಂತೋಷ ಪಟ್ರು, ಆದ್ರೆ ಆ ವ್ಯಕ್ತಿಗೆ ಆ ಸಂತೋಷ ಕಾಣಕ್ಕಾಗ್ಲಿಲ್ಲ. ಹಾಗೆ ಈ ಕನ್ನಡದ ರಾಜ್ಯೋತ್ಸವ ಪ್ರಶಸ್ತಿಗೆ 60 ವರ್ಷವನ್ನ ನಿಗದಿ ಮಾಡಿರುವಂತದ್ದು ಯಾಕೆ? MLAಗಳಿಗೆ 60 ವರ್ಷ ಆದ್ಮೇಲೆ ಎಲೆಕ್ಷನ್ ನಿಲ್ಲಬೇಕು ಅನ್ನೋಂಥ ಪದ್ಧತಿ ತರ್ಬೋದಲ್ಲ. MP ಆಗೋದಕ್ಕೆ ಇಷ್ಟು ವರ್ಷ ಆಗ್ಬೇಕು, MLA ಆಗೋದಕ್ಕೆ ಇಷ್ಟು ವರ್ಷ ಬೇಕು. ಇವ್ರಿಗೆ ಮಾತ್ರ ವಯಸ್ಸಿನ ಅಂತರ ಇಲ್ಲ. ಈ ಕನ್ನಡದ ಪ್ರಶಸ್ತಿಗೆ ವಯಸ್ಸಿನ ಅಂತರವನ್ನ ನಿಗದಿ ಮಾಡದೆ ಮೊದಲನೇದಾಗಿ ರಾಜ್ಯ ಸರ್ಕಾರ ಎಡವಿದೆ. ಜೊತೆಗೆ ಇಂತಹ ಪ್ರಶಸ್ತಿಗಳನ್ನ ಗಟ್ಟಿಯಾಗಿ ಚಳವಳಿಯನ್ನ ಕರ್ತಂತವ್ರಿಗೆ ನೀಡದೇ ಇರುವಂಥದ್ದು ಕೂಡ ವಿಷಾದನೀಯವಾದಂಥದ್ದು. ಅದರ ಜೊತೆ ಜೊತೆಯಲ್ಲಿ ಏನು ಈಗ ಒಂದಷ್ಟು ಸ್ನೇಹಿತರು ಹೇಳ್ತಾರಲ್ಲ, ಅದು ವಸ್ತುವಾಗಿ ಪ್ರಶಸ್ತಿಗಳು ಕೂಡ ಕಾಣ್ತಾ ಇದೆ. ಯಾವ ಸರ್ಕಾರದ ಕೆಲವು ನಾಮನಿರ್ದೇಶನಗಳಾಗಬೇಕಾಗಿತ್ತು, ಅದು ಕೂಡ ಸಾರ್ವಜನಿಕ ಸೇವೆಯಲ್ಲಿ ತೊಡಗೊಂಡಂಥವ್ರನ್ನ, ಚಳುವಳಿಗಾರರನ್ನ ಬಿಟ್ಟು ಒಂದು ಪಕ್ಷಕ್ಕೆ ಸೀಮಿತವಾಗಿ ಆಯ್ಕೆ ಮಾಡುವಂತ ವರ್ಷಗಳೇ ಆಗೋಯ್ತು. ಇದು ನಾವು ಖಂಡಿಸಬೇಕಾಗಿರೋದು. ಜೊತೆಗೆ ಏನು ಜನರಾಜ್ಯೋತ್ಸವ ಕಾರ್ಯಕ್ರಮನ ಮಾಡಕ್ ಹೊರಟಿದೀವಿ, ಆ ವೇದಿಕೆಯಲ್ಲಿ ಯಾವುದೇ ರಾಜಕೀಯ ಪಕ್ಷದ ನೇತಾರರು ಇಲ್ಲದೆ ಕಾರ್ಯಕ್ರಮವನ್ನ ಆಯೋಜಿಸುವ ಮೂಲಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಸಂದೇಶವನ್ನ ಕಳಿಸೋಣ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ನಿಮ್ಮ ಆಜ್ಞೆಯಂತೆ ನನ್ನ ನಡೆ.
ಧನ್ಯವಾದಗಳು ಮೋಹನ್ ಕುಮಾರ್ ಗೌಡ್ರಿಗೆ. ಸ್ನೇಹಿತರೆ, ಇದರ ಜೊತೆಗೆ ಕನ್ನಡ ಪರ ಹೋರಾಟಗಾರರ ಜೊತೆಗೆ ಸಾಹಿತಿಗಳನ್ನು ಕೂಡ ಒಗ್ಗೂಡಿಸಬೇಕು ಅನ್ನುವಂಥದ್ದು ಕೂಡ ಯೋಚನೆ ಮಾಡ್ತಾ ಇದ್ದೀವಿ.